TV24 Kannada ನ್ಯೂಸ್ಗೆ ಸ್ವಾಗತ. ಕ್ರಾಂತಿನೆಲ ಕಿತ್ತೂರು ಯಾರಿಗ್ ಗೊತ್ತಿಲ್ಲ ಹೇಳಿ? ಇತಿಹಾಸದ ಪುಟಪುಟದಲ್ಲಿ ಬ್ರಿಟಿಷರ ವಿರುದ್ಧ ದಂಗೆ ಎದ್ದು ಕೆಚ್ಚೆದೆಯಿಂದ ಹೋರಾಟ ಮಾಡಿ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಕಾರಣವಾಗಿದ್ದು ಇದೇ ಕ್ರಾಂತಿನೆಲ ಕಿತ್ತೂರಿನಲ್ಲಿ. ನಾವು ಕೂಡ ನಮ್ಮ ಪತ್ರಿಕೋದ್ಯಮದ ಜೊತೆ ನಮ್ಮ ಸಂಸದರು ಆಗಿದ್ದ ಅನಂತ್ ಕುಮಾರ್ ಹೆಗಡೆ ಕಾರ್ಯವೈಖರಿ ಮತ್ತು ಕಿತ್ತೂರು ಖಾನಾಪುರ ಕ್ಷೇತ್ರಗಳಿಗೆ ಆಗ್ತಾ ಇರುವ ತಾರತಮ್ಯದ ಬಗ್ಗೆ ಕಳೆದ 4 ವರ್ಷಗಳ ಹಿಂದೆ ಪ್ರವಾಹ ಹಾಗೂ ಕೊರೋನಾ ಸಂದರ್ಭದಲ್ಲಿ ಈ ಆಂದೋಲನವನ್ನ ಆರಂಭ ಮಾಡಿದ್ವಿ. ಇನ್ನು ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರಕ್ಕೆ ಬರುವ ಕಿತ್ತೂರು ಹಾಗೂ ಖಾನಾಪುರ ಕ್ಷೇತ್ರಗಳಿಗೆ ಹಾಲಿ ಸಂಸದ ಅನಂತ್ ಕುಮಾರ್ ಹೆಗಡೆ ಅವರು 6 ಬಾರಿ ಗೆದ್ದು 7ನೇ ಬಾರಿ ಟಿಕೆಟ್ ಪಡೆಯುವ ಹುಮ್ಮಸ್ಸಿನಲ್ಲಿ ಇದ್ದ ಈ ಅನಂತ್ ಕುಮಾರ್ ಹೆಗಡೆಗೆ ಟಿಕೆಟ್ ತಪ್ಪಿದ್ದು ಇಲ್ಲಿನ ಹೋರಾಟಗಳೇ ಮುಖ್ಯ ಕಾರಣ ಅಂದ್ರೆ ತಪ್ಪಾಗಲ್ಲ. ಯಾಕಂದ್ರೆ ಅನಂತ್ ಕುಮಾರ್ ಹೆಗಡೆ ಹೆಸರು ಯಾರಿಗ್ ಗೊತ್ತಿಲ್ಲ? ಯಾಕಂದ್ರೆ ಅವರೊಬ್ಬ ಕಟ್ಟ ಹಿಂದುತ್ವವಾದಿ ಅಂತ ಗೊತ್ತು. ಆದ್ರೆ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಸಮಗ್ರ ಅಭಿವೃದ್ಧಿ ವಿಷಯಕ್ಕೆ ಬಂದಾಗ ಅವರ ಸಾಧನೆ ಅಷ್ಟಕ್ಕೆ ಅಷ್ಟೇ ಇತ್ತು. ಇನ್ನು ಕಿತ್ತೂರು ಖಾನಾಪುರ ವಿಧಾನಸಭಾ ಕ್ಷೇತ್ರಗಳಿಗಂತೂ ಸಂಸದ ಅನಂತ್ ಕುಮಾರ್ ಹೆಗಡೆ ಕಾರ್ಯಗಳು ಹಾಗೂ ದರ್ಶನ 6 ಅವಧಿಯಲ್ಲೂ ಕೂಡ ಮರೀಚಿಕೆಯಾಗಿತ್ತು. ಇವರ ಕಾರ್ಯವೈಖರಿ ಹಾಗೂ ಕ್ಷೇತ್ರದ ನಿರ್ಲಕ್ಷ್ಯದ ಬಗ್ಗೆ ಯಾರು ಕೂಡ ಪ್ರಶ್ನೆ ಮಾಡೋದಕ್ಕೆ ಹೆದರುವ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ನಿಜಕ್ಕೂ ಇವರ ವಿರುದ್ಧ ಹೋರಾಟದ ಆಂದೋಲನ ಆರಂಭವಾಗಿದ್ದು ನಮ್ಮ ಮಲಪ್ರಭಾ ನದಿ ದಂಡೆಯ ವೀರಾಪುರ ಗ್ರಾಮದಿಂದ ಹಿಡಿದು ರಾಜ್ಯಪಾಲರ ಮೂಲಕ ಪ್ರಧಾನಿ, ರಾಷ್ಟ್ರಪತಿಗಳ ಕೈಗೂ ಕೂಡ ಈ ಅನಂತ್ ಕುಮಾರ್ ಹೆಗಡೆ ಅವರ ಕಾರ್ಯವೈಖರಿ ಬಗ್ಗೆ ಪತ್ರದ ಮೂಲಕ ದೂರುಗಳು ಹೋದವು. ಪ್ರತಿ ಅಧಿವೇಶನದಲ್ಲೂ ಕೂಡ ಇವರ ಕಾರ್ಯವೈಖರಿಗೆ ಬೇಸತ್ತು ಕಿತ್ತೂರು ಖಾನಾಪುರ ಕ್ಷೇತ್ರವನ್ನ ಬೆಳಗಾವಿ ಲೋಕಸಭಾ ಕ್ಷೇತ್ರಕ್ಕೆ ಸೇರಿಸಿ ಅಂತ ಹೋರಾಟಗಳು ತೀವ್ರಗೊಂಡಿದ್ದಾವೆ. Karwar ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಧರಣಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಹಾಗೂ ವಿವಿಧ ಮುಖಂಡರಿಗೆ ದೂರುಗಳು ಕೂಡ ಸಲ್ಲಿಕೆಯಾದವು. ಅಷ್ಟಕ್ಕೂ ಬಿಡದೆ ನಾವು ಕಿತ್ತೂರು ಖಾನಾಪುರ ಕ್ಷೇತ್ರಗಳಿಂದ 3000 ಪತ್ರವನ್ನ ಪ್ರಧಾನಿ ಕಾರ್ಯಾಲಯಕ್ಕೆ ಸಲ್ಲಿಕೆಯಾಗಿ ಖುದ್ದು ಪ್ರಧಾನಿಗಳ ಕೈಗೂ ಕೂಡ ತಲುಪಿಸುವಲ್ಲಿ ಯಶಸ್ವಿಯಾದ್ವಿ. ಆದ್ರೆ ಸಂಸದರು ಸ್ವಲ್ಪವಾದರೂ ನಮ್ಮ 2 ಕ್ಷೇತ್ರಗಳಿಗೆ ಸ್ಪಂದನೆ ಮಾಡಬೇಕಾಗಿತ್ತು, ಮಾಡಲೇ ಇಲ್ಲ. ಇವೆಲ್ಲವುಗಳ ಪರಿಣಾಮ 7ನೇ ಲೋಕಸಭಾ ಟಿಕೆಟ್ ಕನಸು ಕಂಡಿದ್ದ ಅನಂತಕುಮಾರ್ ಹೆಗಡೆ ಅವರಿಗೆ ಟಿಕೆಟ್ ತಪ್ಪಿತು.
ನಮಸ್ಕಾರ, ನಾನು ಬಸವರಾಜ್ ಮಾತಾಡ್ತಾ ಇದ್ದೀನಿ, ಪತ್ರಕರ್ತರು. ವಿಶೇಷವಾಗಿ ಈಗ ಲೋಕಸಭಾ ಚುನಾವಣೆ ಬೇರೆ ಸಾಕಷ್ಟು ರಂಗೇರಿದೆ. ಹೈ ವೋಲ್ಟೇಜ್ ಕ್ಷೇತ್ರ ಅಂದರೆ ರಾಜ್ಯದಲ್ಲಿ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರ ಅಂದರೆ ತಪ್ಪಾಗಲಾರದು. ಸಾಕಷ್ಟು ಒಂದು ರೀತಿ ಮಾನ್ಯ 6 ಬಾರಿ ಸಂಸದರಾಗಿರ್ತಕ್ಕಂಥ ಮಾನ್ಯ ಅನಂತಕುಮಾರ್ ಹೆಗ್ಡೆ ಸಾಹೇಬರು ಅಪ್ಪಟ ಒಂದು ರೀತಿ ಹಿಂದೂವಾದಿಗಳಾಗಿದ್ದರು. ಸೊ ಅವರು ಪ್ರತಿನಿಧಿಸಿ ಎಲ್ಲ ಒಂದ್ ಕಡೆ ಹೈ ವೋಲ್ಟೇಜ್ ಕ್ಷೇತ್ರ ಆಗಿ ಪರಿವರ್ತನೆ ಮಾಡಿದ್ರು. ಆದ್ರೆ ವಿಪರ್ಯಾಸ, ಅವರು ಒಂದ್ ರೀತಿ ಕಾರ್ಯವೈಖರಿ ಮತ್ತೆ ಕ್ಷೇತ್ರದ ಅಭಿವೃದ್ಧಿ ಮತ್ತೆ ಜನತೆ ಬಗ್ಗೆ ನಿರ್ಲಕ್ಷ್ಯ, ವಿಶೇಷವಾಗಿ ನಮ್ಮ ಕಿತ್ತೂರು ಮತ್ತೆ ಖಾನಾಪುರಗಳ ಬಗ್ಗೆ ಒಂದ್ ರೀತಿ ಅಭಿವೃದ್ಧಿ ತಾರತಮ್ಯ ಮತ್ತೆ ಕ್ಷೇತ್ರಗಳ ನಿರ್ಲಕ್ಷ್ಯಗಳ ಬಗ್ಗೆ ಎಲ್ಲ ಒಂದ್ ಕಡೆ ಸ್ವಲ್ಪ ಅಸಮಾಧಾನ ಇತ್ತು. ನಾವು ಸಹ ಕಳೆದ ಒಂದು 4 ವರ್ಷಗಳ ಹಿಂದೆ ವಿಶೇಷವಾಗಿ ಪ್ರವಾಹದಂಥ ಸಂದಿಗ್ಧ ಪರಿಸ್ಥಿತಿ ಮತ್ತೆ ಕರೋನಾದಂಥ ಸಂದಿಗ್ಧ ಪರಿಸ್ಥಿತಿಲಿ ಒಂದ್ ರೀತಿ ಸಂಸದ ಅನಂತ್ ಕುಮಾರ್ ಹೆಗ್ಡೆ ಅವರು 6ನೇ ಬಾರಿ ಸಂಸದರಾಗಿದ್ರಲ್ಲ, ಆವಾಗ ನಾವು ಅವರ ಒಂದು ಕಾರ್ಯವೈಖರಿ ವಿರುದ್ಧ ನಾವು ಆಂದೋಲನ ಆರಂಭಿಸಿದ್ವು. ವಿಶೇಷವಾಗಿ ಸಾಕಷ್ಟು ಒಂದ್ ರೀತಿ ಸಂಘಟನೆಗಳು ಮತ್ತೆ ಪೂಜ್ಯ ಶ್ರೀಗಳು ಮತ್ತೆ ಹಲವಾರು ಸಂಘ ಸಂಸ್ಥೆಗಳು ಮತ್ತೆ ಮುಖ್ಯ ಜನಪ್ರತಿನಿಧಿಗಳು ಈ ಹೋರಾಟಕ್ಕೆ ಸಾಥ್ ಕೊಟ್ಟರು. ಇದೆಲ್ಲ ಸಾಥ್ ಕೊಟ್ಟಿದ್ದಕ್ಕೆ ನಮಗೂ ಸಹ ಒಂದ್ ರೀತಿ ಶಕ್ತಿ ಬಂತು. ಇಂಥ ಸಂದರ್ಭದಲ್ಲಿ ನನ್ನ ಪತ್ರಿಕೋದ್ಯಮ ಜೊತೆಗೆ ಹೋರಾಟಗಳನ್ನು ಸಹ ಹಲವಾರು ಸಂಘಟನೆಗಳ ಜೊತೆ ನಾನು ಸಹ ಅವ್ರ ಜೊತೆ ಭಾಗಿಯಾದೆ. ಸುವರ್ಣ ವಿಧಾನಸೌಧ ಅಧಿವೇಶನ ಸಂದರ್ಭದಲ್ಲಿ ಧ್ವನಿ ಎತ್ತಿದ್ದು, ಮತ್ತೆ ಮಾನ್ಯ ರಾಜ್ಯಪಾಲರಿಗೆ ಮನವಿ ಕೊಟ್ಟಿದ್ದು ಸಂಸದರ ಕಾರ್ಯವೈಖರಿ ವಿರುದ್ಧ, ಮಾನ್ಯ ಹಾಲಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಅವ್ರಿಗೆ ಮತ್ತೆ ಮಾಜಿ ಮಂತ್ರಿಗಳಾದಂಥ ಅವ್ರಿಗೆ ಮತ್ತೆ ಸ್ವಾಮಿ ಅವ್ರಿಗೆ ಮನವಿ ಕೊಟ್ಟಿರ್ತಕ್ಕಂಥದ್ದು. ಅನೇಕ ಆಂದೋಲನ ಚಳುವಳಿಗಳು, ಹೋರಾಟಗಳು ಪದೇ ಮಾಡ್ಕೂತಾ ಬಂದಿದ್ವಿ. ಸಮಯ ಸಿಕ್ಕಾಗೆಲ್ಲ ಪ್ರಶ್ನೆ ಮಾಡ್ತಕ್ಕಂಥ ಕೆಲಸ ಮಾಡಿ, ಜೊತೆಗೆ ಇತ್ತೀಚೆಗೆ ಪತ್ರಚರಣೆ ಸಹ ನಾವು ಮಾಡಿದ್ವಿ. ನಮ್ಮ ಕಿತ್ತೂರು ಖಾನಾಪುರಗಳಿಗೆ ಆಗ್ತಾ ಇರ್ತಕ್ಕಂಥ ಕೇಂದ್ರ ಸರ್ಕಾರದಿಂದ ಆಗ್ತಾ ಇರ್ತಕ್ಕಂಥ ಅನುದಾನಗಳು, ಅನುದಾನದ ಒಂದ್ ರೀತಿ ತಾರತಮ್ಯ ಮತ್ತೆ ಪ್ರಾದೇಶಿಕ ಅಸಮತೋಲನದ ಬಗ್ಗೆ ನಾವು ಸುಮಾರು ಒಂದು 3000 ಪತ್ರ ಚಳುವಳಿಗಳನ್ನ ಬರ್ದಿದ್ವಿ ಕಿತ್ತೂರು ಮತ್ತೆ ಖಾನಾಪುರಗಳ ಒಂದು ಕ್ಷೇತ್ರದಿಂದ. ಅದು ಪ್ರಧಾನಿ ಕಾರ್ಯಾಲಯಕ್ಕೂ ಏನಪ್ಪಾ ಅಂದ್ರೆ ಮನ್ಕುಮಾರ್ ಅವರ ಇದ್ದಿದ್ದು ಅವರು ತಮ್ಮ ಅಭಿವೃದ್ಧಿ ಮಾಡ್ತಿದ್ರಲ್ಲ, ನಮ್ಮ ಮಕ್ಕಳಿಗೆ ಬರ್ಲಿ ಒಂದ್ ರೀತಿ ಸ್ವಲ್ಪ ಅಸಮಾಧಾನ ಬಿಟ್ರೆ ಅವ್ರು ಒಳ್ಳೆ ಅಭಿಮಾನ. ಹಾಗಾಗಿ ನೆನ್ನೆ ಸಿಕ್ಕ ಸರ್ ಅನಂತ ಹೆಗಡೆ ಅವ್ರಿಗೆ ತಪ್ಪಿಸ್ಬಿಟ್ವಲ್ಲ ಸರ್ ಅಂತ ನಾವು ಹೇಳ್ಕೊಳಕ್ಕೆ ಆಗುದೇ ಆಂದೋಲನಗಳು ಆಗಿದೆ ಅಂತ ಅಭ್ಯಾಸ ಯಾವುದೇ ಆದ್ರೆ ಜನಪರ ಮಾಡ್ಬೇಕು, ಜನಗಳು ಸಂದರ್ಭ ಒಂದ್ ರೀತಿ ಸ್ಪಂದನೆ ಮಾಡ್ಬೇಕು, ಮತ್ತೆ ಸಮಯ ನೆರವಿನ ಚಾಚಿಸ್ಬೇಕು, ಕ್ಷೇತ್ರದ ಈ ನಿಟ್ಟಿನ ಪ್ರತಿನಿಧಿಗಳು ಕೆಲಸ ಮಾಡ ಯಾವಾಗ ಮಾಡುವ ನಮ್ಮ ಸ್ಥಿರವಾಗಿ ದಿಟ್ಟವಾಗಿ ನಾನು ಈಗ ಕೇಳಿಷ್ಟೇ ಅಲ್ಲಿ ನಮ್ಮ ಕೆಲಸ ಬಗ್ಗೆ ಇದೆ. ಮತ್ತೆ ನಮ್ಮ ಕ್ಷೇತ್ರ ಆದಾಯಕ್ಕಂಥದ್ದು ಆಗದೆ ಪ್ರಾರಂಭ ಆಗೋದ್ರಿಂದ ಅದನ್ನು ಸದನದಲ್ಲಿ ಪ್ರಾಮಾಣಿಕವಾಗಿ ಧ್ವನಿ ಎತ್ತಬೇಕು ಸಹ. ಬಾರಿ 700ನೇ ಉತ್ಸವ ಆಗ್ತಾ ಇದೆ, ಕಿತ್ತೂರು ಉತ್ಸವ, ರಾಷ್ಟ್ರೀಯ ಮಟ್ಟದ ಉತ್ಸವ. ಇದರಲ್ಲಿ ತನಗ್ ತಾನಾಗಿ ರಾಷ್ಟ್ರೀಯ ಮಟ್ಟದ ಉತ್ಸವ ಆಗೋದ್ರಿಂದ ಪಾತ್ರ ಆಗುತ್ತೆ. ಮತ್ತೆ ಕೆಲವು ನೆಟ್ವರ್ಕ್ಗಳು ಸಮಯ ಕಿತ್ತೆ ಸಮಯ ಮತ್ತೆ ಪ್ರತಿ ಹಳ್ಳಿಗೂ ಸಹ ಇಲ್ಲಿ ಸಹ ಕೆಲವು ಸಂಸದರು ಹೋಗೇ ಇಲ್ಲ. ಮತ್ತೆ ಅವರ ತಲುಪಿಸ್ತಕ್ಕಂಥ ಕೆಲಸ ಈ ಕಡೆಯಲ್ಲೂ ಸಹ ಒಂದು ಪ್ರತಿನಿಧಿಗಳು ಅಧಿಕಾರಿಗಳ ಸಭೆ ನಡೆಸಬೇಕು ಕಿತ್ತೂರು ಖಾನಾಪುರಗಳಲ್ಲಿ. ಮತ್ತೆ ಆದಷ್ಟು ಕಿತ್ತೂರು ಖಾನಾಪುರಗಳವರು ಅಷ್ಟು ಕಿತ್ತೂರು ಖಾನಾಪುರಗಳಿಗೆ ವಿಶೇಷ ಪ್ಯಾಕೇಜ್ ತಗೊಬರೋದ್ ಕಡೆ ತಾವು ಗಮನ ಹರಿಸ್ಬೇಕು ಅಂತಕ್ಕಂಥ ಮಾತುಗಳನ್ನ ಹೇಳ್ತಾ ಹಲವಾರು ವಿಷಯಗಳನ್ನ ಮುಂದೆ ಸಿಕ್ಕಿದಾಗ ನಾನು ಮಾತಾಡ್ತೀನಿ. ದಯವಿಟ್ಟು ಇದ್ರ ಕಡೆ ಗಮನ ಹರಿಸ್ಬೇಕು ಅಂತ ಮಾತುಗಳನ್ನ ಹೇಳ್ತಾ, ದಯವಿಟ್ಟು ನಮ್ಮ ಹೋರಾಟ ಬರೇ ಒಂದ್ ರೀತಿ ಯಾರು ಜನಪರ ಕೆಲಸ ಮಾಡಲ್ವೋ, ಯಾರು ನಿರ್ಲಕ್ಷ್ಯ ಮಾಡ್ತಾರೋ ಅವ್ರ ವಿರುದ್ಧ ಸದಾ ಇದ್ದೇ ಇರುತ್ತೆ ಅಂತಕ್ಕಂಥ ಮಾತುಗಳನ್ನ ಹೇಳ್ತಾ ಈ ಒಂದು ಆಂದೋಲನಕ್ಕೆ ಕೈ ಜೋಡಿಸಿದ ಎಲ್ಲರಿಗೂ ಸಹ ಧನ್ಯವಾದ.
ಈ ನಮ್ಮ 3 ವರ್ಷಗಳ ಹೋರಾಟಕ್ಕೆ ಸಾಥ್ ಕೊಟ್ಟಿದ್ದು ಪೂಜ್ಯ ಶ್ರೀಗಳು, ವಿವಿಧ ರೈತಪರ ಹೋರಾಟಗಾರರು, ಜನಪ್ರತಿನಿಧಿಗಳು, ಯುವ ಸಂಘಗಳು ಮತ್ತು ನಮ್ಮ ಗೆಳೆಯರ ಬಳಗ, ವಿಶೇಷವಾಗಿ ನಮ್ಮ ಪತ್ರಿಕಾ ಸಮೂಹ. ಆದರೂ ಅವರ ಸಿದ್ಧಾಂತ ಬಗ್ಗೆ ಗೌರವ, ಅಭಿಮಾನ ಸದಾ ಇದ್ದೇ ಇರುತ್ತೆ. ಆದ್ರೆ ಅವರ ಕಾರ್ಯವೈಖರಿಗಳಿಗೆ ಅಲ್ಲ. ಧನ್ಯವಾದಗಳು.
ತಾಜಾ ಸುದ್ದಿಗಾಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.
TV24 ನ್ಯೂಸ್ಗೆ